ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ತನಿಖೆಯನ್ನು ತೀವ್ರಗೊಳಿಸ್ತಾ ಇದ್ದಾರೆ. SIT ವಿಚಾರಣೆಗೆ ಹಾಜರಾಗಿದ್ದಾರೆ Girish Mattannavar. ಇವತ್ತು ಆರನೇ ದಿನದ ವಿಚಾರಣೆಗೆ ಹಾಜರಾಗಿದ್ದಾರೆ Girish Mattannavar. ಆರನೇ ದಿನ ನಿರಂತರವಾದಂಥ ತನಿಖೆ ನಡೀತಾ ಇದೆ. ಗಿರೀಶ್ ಮಟ್ಟಣ್ಣವರಿಂದ ಅನೇಕ ವಿಚಾರಗಳನ್ನು ಬಾಯಿ ಬಿಡಿಸುವಂಥ ಕೆಲಸ ಆಗ್ತಾ ಇದೆ. ವಿಠಲ್ ಗೌಡ ಮತ್ತು ಪ್ರದೀಪ್ ಕೂಡ ವಿಚಾರಣೆಗೆ ಹಾಜರಾಗಿದ್ದಾರೆ. ಹಿಂಭಾಗದ ರಸ್ತೆಯ ಮೂಲಕ SIT ವಿಚಾರಣೆಗೆ ಬರ್ತಾ ಇದ್ದಾರೆ. SITಯಿಂದ ಕೇರಳ ಮೂಲದ ಯೂಟ್ಯೂಬರ್ ಮನಾಫ್ ವಿಚಾರಣೆ ಕೂಡ ಆಗ್ತಾ ಇದೆ. ಮೂರನೇ ದಿನದ ವಿಚಾರಣೆಗೆ ಹಾಜರಾಗಿದ್ದಾರೆ ಯೂಟ್ಯೂಬರ್ ಮನಾಫ್. ನೋಡಿ, ಇಲ್ಲಿ ಏನಾಗಿದೆ, ಪಾತ್ರಧಾರಿಯಾಗಿ ಮಾಸ್ಕ್ ಮ್ಯಾನ್ ಆಗಿ ಅವತಾರ ತಾಳಿದಂಥ ಚಿನ್ನಯ್ಯ ಆತ ಅನೇಕ ಸ್ಥಳಗಳನ್ನು ತೋರಿಸಿದ. ಆದರೆ ಅದೆಲ್ಲವೂ ಕೂಡ ಖಾಲಿ ಖಾಲಿ, ಸಿಕ್ಕಿದ್ದು ಬರೀ ಮಣ್ಣು ಮಾತ್ರ. ಒಂದೆರಡು ಸ್ಥಳಗಳನ್ನು ಹೊರತುಪಡಿಸಿ ಬೇರೆ ಯಾವ ಜಾಗದಲ್ಲೂ ಕೂಡ ಮೂಳೆ ಸಿಕ್ಕಿಲ್ಲ. ಈ ಮೂಳೆ ಕಥೆ ಮತ್ತು ಬುರುಡೆ ರಹಸ್ಯ ಇದೆಯಲ್ಲ, ಭೇದಿಸುತ್ತಾ ಭೇದಿಸ್ತಾ ಹೋದಂಗೆಲ್ಲ ಯಾರು ಕಥೆಯನ್ನು ಕಟ್ಟಿ ಯಾರದ್ದೋ ವಿರುದ್ಧ ಷಡ್ಯಂತ್ರವನ್ನು ಮಾಡ್ತಾ ಒಂದು ನಿಗೂಢವಾದ ರೀತಿಯಲ್ಲಿ ನಡೆದುಕೊಳ್ತಾ ಇತ್ತೋ, ತಾನೇ ಎಣೆದ ಜೇಡರ ಬಲಿಯಲ್ಲಿ ತಾನೇ ಈಗ ಸಿಲುಕಿ ಹಾಕಿಕೊಂಡು ಒದ್ದಾಡುವಂಥ ಪರಿಸ್ಥಿತಿಗೆ ಬಂದು ಈ ತಂಡ ತಲುಪ್ತಾ ಇದೆ. Mahesh Shetty Thimarodi, Girish Mattannavar, Jayanth T, YouTuber Manaf, YouTuber Sameer MD, YouTuber Abhishek, ಹೀಗೆ ಒಂದು ಪಟ್ಟಿ ಇದೆಯಲ್ಲ, ಆ ಪಟ್ಟಿ ದೊಡ್ಡದಾಗಿ ಈಗ ಬೆಳೀತಾ ಹೋಗ್ತಾ ಇದೆ, ವಿಸ್ತರಿಸ್ತಾ ಹೋಗ್ತಾ ಇದೆ. ಮೊದಲು ಚಿನ್ನಯ್ಯನನ್ನು ವಿಚಾರಣೆಗೊಳಪಡಿಸಿದಾಗ ಬಂದಿರುವ ಮಹತ್ವದ ಅಂಶಗಳು ಯಾರ್ಯಾರು ಏನೇನು ಅಂತ ಹೇಳಿ ಎಲ್ಲ ಕಡೆಗಳಲ್ಲೂ ಮಹಾಜರು ಮಾಡಲಾಗಿದೆ. ಈಗ ಗಿರೀಶ್ ಮಟ್ಟಣ್ಣವರ ಪಾತ್ರ ಏನು? ಒಬ್ಬ ವ್ಯಕ್ತಿಯನ್ನು 6 ದಿನ ವಿಚಾರಣೆ ಮಾಡ್ತಾರೆ ಅಂತ ಹೇಳಿದ್ರೆ ಸುಖ ಸುಮ್ಮನೆ ಮಾಡ್ತಾರಾ? ಅಷ್ಟಕ್ಕೂ ಗಿರೀಶ್ ಮಟ್ಟಣ್ಣವರನ್ನ ವಶಕ್ಕೆ ತೆಗೆದುಕೊಂಡು ವಿಚಾರಣೆ ನಡೆಸಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗುತ್ತಾ? ಹೇಳಿ ಕೇಳಿ ಆತ ಒಬ್ಬ ಮಾಜಿ ಪೊಲೀಸ್ ಅಧಿಕಾರಿ, ಕೆಲಸವನ್ನು ಬಿಟ್ಟು PSI ಆಗಿದ್ದಂಥ ಗಿರೀಶ್ ಹೊರಬಂದು ಅಥವಾ ವಿಧಾನಸೌಧಕ್ಕೆ ಬಾಂಬ್ ಬಿಟ್ಟೆ ಅಂತ ಹೇಳುವ ಮೂಲಕ ಬಹಳ ದೊಡ್ಡ ಸಂಚಲನಕ್ಕೆ ಕಾರಣವಾಗಿದ್ದಂಥ ವ್ಯಕ್ತಿ. ಈಗ ಎರಡನೇ ಸಂಚಲನದ ಸುದ್ದಿ ಧರ್ಮಸ್ಥಳದಲ್ಲಿ ಬಹಳ ಪ್ರಮುಖ ಸ್ಥಳಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗಾದರೆ ಗಿರೀಶ್ ಮಟ್ಟಣ್ಣವರ ಪಾತ್ರ ಏನು? ಚಿನ್ನಯ್ಯನಿಗೂ ಗಿರೀಶ್ ಮಟ್ಟಣ್ಣನಿಗೂ ಹೇಗೆ ಸಂಬಂಧ ಇದೆ, ಸಂಪರ್ಕ ಇದೆ? ಯಾಕೆ ಧರ್ಮಸ್ಥಳದ ವಿರುದ್ಧ, ಆ ಶ್ರದ್ಧಾ ಕೇಂದ್ರದ ವಿರುದ್ಧ ಅಪಪ್ರಚಾರವನ್ನು ಮಾಡಬೇಕು ಅಂತ ಹೇಳಿ ಅವರು ಬಯಸಲಿಕ್ಕೆ ಮುಂದಾದರು? ಅವೆಲ್ಲವನ್ನು ಒಟ್ಟಾಗಿ ಚರ್ಚೆ ಮಾಡುವಂಥ, ಒಟ್ಟಾಗಿ ವಿಚಾರಣೆಗೆ ಒಳಪಡಿಸುವಂಥ ಕಾರಣಕ್ಕಾಗಿಯೇ SIT Girish ಮಟ್ಟಣ್ಣವರಿಗೆ 6ನೇ ದಿನ ಕರೆದಿದ್ದಾರೆ. ಈ 6ನೇ ದಿನದ ವಿಚಾರಣೆಗೂ ಇನ್ನೂ ಕಸ್ಟಡಿಗೆ ತೆಗೆದುಕೊಳ್ಳಬೇಕು ನಾವು ಅಂತ ಅನ್ನಿಸಿದ್ರೆ ಅದೆಲ್ಲವೂ ಕೂಡ ವಿಚಾರಣಾಧಿಕಾರಿಗಳ, ತನಿಖಾಧಿಕಾರಿಗಳ ಡಿಸ್ಕ್ರಿಷನ್ ಪವರ್ ಆಗಿರುತ್ತೆ, ಅವರ ವಿವೇಚನಾಧಿಕಾರ ಆಗಿರುತ್ತೆ. ಒಂದು ವೇಳೆ ತೆಗೆದುಕೊಳ್ಳಬೇಕು ಅಂದರೆ ಮುಂದೇನಾಗುತ್ತೆ ಕತೆ? ಯಾರು ಇದಕ್ಕೆ ಸೂತ್ರಧಾರ ಆಗಿದ್ದಾರೋ ನೋಡಿ. ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದಲ್ಲಿ ಬಹಳ ದೊಡ್ಡ ಹೋರಾಟದ ಮುಂಚೂಣಿಯಲ್ಲಿ ಗುರುತಿಸಿಕೊಂಡವರು mahesh shetty thimarodi ಮತ್ತು ಮಟ್ಟಣ್ಣವರ್. ಆದರೆ ಈ ಇಲ್ಲದ ಅನನ್ಯ ಭಟ್ ಪಾತ್ರವನ್ನು ಸೃಷ್ಟಿಸಲು ಹೊರಟಂಥವರು ಸುಜಾತ ಭಟ್, ಅವರಿಗೆ ಸಹಕಾರ ಕೊಟ್ಟಂಥವರು ಕೆಲವಷ್ಟು ಯೂಟ್ಯೂಬರ್ಗಳು. ಆ ಯೂಟ್ಯೂಬರ್ಗಳ ಕಥೆಯನ್ನು ಬಿಂಬಿಸ್ತಾ ಬಿಂಬಿಸ್ತಾ ಹೋಗ್ತಾ ಇದ್ರು. ಈಗ mahesh shetty thimarodi ಆಗಲಿ ಅಥವಾ ಗಿರೀಶ್ ಮಟ್ಟಣ್ಣವರಾಗಲಿ ಇವರ ಪಾತ್ರ ಏನು ಅನ್ನೋದು ಗೊತ್ತಾಗಬೇಕಾಗಿದೆ. ಹೀಗಾಗಿ ನಿರಂತರವಾದ ತನಿಖೆ ನಡೀತಾ ಇದೆ. 6ನೇ ದಿನದ ತನಿಖೆ ನಡೆದಿದೆ ಅಂತ ಹೇಳಿದ್ರೆ ಖಂಡಿತವಾಗೂ ಕಾನೂನಿನ ಸಂಕಷ್ಟ ಗಿರೀಶ್ ಮಟ್ಟಣ್ಣವರಿಗೆ ಎದುರಾಗುವಂಥ ಸನ್ನಿವೇಶ ಕಾಣಿಸ್ತಾ ಇದೆ. ನೇತ್ರಾವತಿ ನದಿ ತೀರದ ಬುರುಡೆ ರಹಸ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂರನೇ ದಿನದ ವಿಚಾರಣೆಗೆ ಯೂಟ್ಯೂಬರ್ ಮನಾಫ್ ಹಾಜರಾಗಿದ್ದಾನೆ. ಕರ್ನಾಟಕದ ಒಂದು ತಂಡ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದ್ರೆ ಪಕ್ಕದ ಕೇರಳದವನಿಗೇನು ಕೆಲಸ? ಪಕ್ಕದ ಕೇರಳದ ಮನಾಫ್ ಯೂಟ್ಯೂಬರ್ ಅವನು ಇಲ್ಲಿ ನಡೆದಿರುವಂಥ ಅನೇಕ ಕಥೆಗಳನ್ನು ಮಲಯಾಳಂನಲ್ಲಿ ಯೂಟ್ಯೂಬ್ ಮೂಲಕ ಸುಳ್ಳು ಪ್ರಸಾರವನ್ನು ಮಾಡುವಂಥ ಕೆಲಸ ಮಾಡಿದ್ದ ಅನ್ನುವ ಆರೋಪ ಇದೆ. ಹೀಗಾಗಿ ಮೂರನೇ ದಿನದ ವಿಚಾರಣೆಗೆ ಮನಾಫ್ ಹಾಜರಾಗಿದ್ದಾನೆ. ಮನಾಫ್ ಹಿಸ್ಟರಿಯನ್ನು ತಿಳಿದುಕೊಳ್ಳಲಿಕ್ಕೆ SIT ಮುಂದಾಗಿದೆ. ಮನಾಫ್ ಹೇಳಿಕೆಯನ್ನು ಕೂಡ, ಅಂದರೆ ವಿಚಾರಣೆಗೆ ಹಾಜರಾಗುವ ಮುನ್ನ ಮನಾಫ್ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ನನ್ನ ಕಡೆಯಿಂದ SITಗೆ ಎಲ್ಲ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ, SIT ಒಳ್ಳೆ ಕೆಲಸ ಮಾಡ್ತಾ ಇದೆ, ನನ್ನ ಮೊಬೈಲ್ ವಶಕ್ಕೆ ಪಡೆದಿಲ್ಲ, ಈ ಹೋರಾಟದಲ್ಲಿ ಯಾಕೆ ಮತ್ತು ಹೇಗೆ ಬಂದೆ ಅಂತ ಕೇಳಿದರು. ವಿಡಿಯೋ ಅಪ್ಲೋಡ್ ಮಾಡಿದ ಬಗ್ಗೆ ಕೇಳಿದ್ದಾರೆ. ವಿಡಿಯೋ ಯಾವಾಗ ಸಿಕ್ತು ಅಂತ ನಾನು ಹೇಳಿದ್ದೇನೆ. ನಾನು ಸತ್ಯದ ಪರವಾಗಿದ್ದೇನೆ, ಯಾರನ್ನೂ ರಕ್ಷಣೆ ಮಾಡಲಿಕ್ಕೆ ಬಂದಿಲ್ಲ. ನಮ್ಮವರೇ ತಪ್ಪು ಮಾಡಿದ್ರು ಹೊರಗಡೆ ಬರಲಿ, ನಮ್ಮಲ್ಲೇ ಯಾರಾದರೂ ಕಿತಾಪತಿ ಮಾಡಿದ್ರು ಅದು ಹೊರಗೆ ಬರುತ್ತೆ. ಬುರುಡೆ ವಿಷಯದಲ್ಲಿ ಏನು ನಿಜ ಇದೆ ಅದರ ಸಾಕ್ಷಿಯನ್ನು ಕೊಟ್ಟಿದ್ದೇವೆ ಅಂತ ಹೇಳಿದ್ದಾರೆ ಮನಾಫ್.
ಸರ್ಕಾರ ಹೋರಾಟ ಮಾಡ್ತಾ ಇದೆ, ಆ ಹೋರಾಟನ ಮುಂದುವರ್ತಾ ಇರುತ್ತೆ, ಅದೇ ಗೆಲ್ಲೋದು. ನಾವು ಈಗ ಈ ವಿಷಯದಲ್ಲಿ ಕರೆಕ್ಟಾಗಿ SIT ಅವರು ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ಅದು ಮಾಡೋಕ್ಕೆ ಬಿಡಬೇಕು. ನಾವು ನಮ್ಮ ಸೈಡಿಂದ ಏನೇನು ಅವರಿಗೆ ಮಾಹಿತಿಗಳು ಕೊಡೋದಿದೆ ಅದು ಕೊಡ್ತಾನೆ ಇದ್ದೀನಿ. ಓಕೆ ಓಕೆ ಎಲ್ಲ ಕೊಡ್ತಾ ಇದ್ದೀವಿ. ಅವರಿಗೆ ಕೊಡೋ ಮಾಹಿತಿಗಳೆಲ್ಲ ಕೊಟ್ಟಿದ್ದೀವಿ, ಏನೇನು ಎವಿಡೆನ್ಸ್ ಬೇಕು ಅದು ಕೊಟ್ಟಿದ್ದೀವಿ, ಅದು ಕರೆಕ್ಟಾಗಿ ಬರುತ್ತೆ.
ಅದರಲ್ಲಿ ಯಾರಿಗೂ ಏನೂ ಮಾಡೋಕ್ಕಾಗಲ್ಲ. ಸುಳ್ಳು ಮಾಡಿ ಒಂದು ವಿಷಯ ಸತ್ಯ ಗೆಲ್ಲಬೇಕಂದ್ರೆ ಸತ್ಯ ಮಾರ್ಗದಲ್ಲೇ ಹೋಗಿದ್ರೆ ಗೆಲ್ಲತ್ತೆ.
ಅಲ್ಲ ಮುನಾಫ ಈಗ
ಸತ್ಯ ಗೆಲ್ಲಲಿಕ್ಕೆ ಸುಳ್ಳು ದಾರಿ ನಾವು ತಗೊಂಡಿದ್ರೆ ಗೆಲ್ಲಲ್ಲ. ಅಷ್ಟು ಅಷ್ಟು ಗೊತ್ತಾಗಿದ್ದೆ ಬರ್ತದೆ. ಸ್ಪಷ್ಟವಾಗಿ ಕೇಳ್ಕೊಡ್ರಿ, ಸತ್ಯ ಗೆಲ್ಲಬೇಕಂದ್ರೆ ಸತ್ಯ ದಾರಿಯಲ್ಲಿ ಹೋಗಬೇಕು. ಬೇರೆ ಯಾವ ದಾರಿಯಲ್ಲಿ ಹೋಗಿದ್ರು ಸತ್ಯ ಗೆಲ್ಲಲ್ಲ. ಅದಕ್ಕೆ ಎಲ್ಲರೂ ಸತ್ಯದಲ್ಲೇ ಇದ್ದಾರೆ, ನೀವು ಅದು ತಿಳ್ಕೊಳ್ರಿ. ಎಲ್ಲ ನಿಜ ಹೊರಗಡೆ ಬರುತ್ತೆ, ಟೈಮ್ ಇದೆಲ್ಲ.
ಈಗ ನಿಮ್ಮ ಹೋರಾಟ ಮತ್ತೆ ಮುಂದುವರಿಯುತ್ತಾ ಹೇಗೆ?
ಹಾಂ, ನಾವು ಸತ್ಯದ ಪರವಾಗಿ ಇದ್ದೀನಿ. ನಾನು ಮತ್ತೊಂದು ವಿಷಯ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಯಾರಿಗೂ ಯಾರಿಗೆ ಪರವಾಗಿ ನಾವು ಏನು ಅವರನ್ನು ಸೇವ್ ಮಾಡಲಿಕ್ಕೆ ಈ ಹೋರಾಟಕ್ಕೆ ಬಂದಿಲ್ಲ. ಏನು ಯಾರು ಸುಳ್ಳು ಅಪಪ್ರಚಾರ ಮಾಡಿದ್ದಾರೆ, ಯಾರು ಇಲ್ಲಿ ಗಿಲ್ಟಿ ಇದೆ, ಅವರಿಗೆ ಎಗೇನ್ಸ್ಟ್ ಆಗಿ ನಿಲ್ತೀವಿ ನಾವು. ಅದು ಯಾರಿರಲಿ, ಇಂಥ ಸೈಡ್ ಅಂಥ ಸೈಡ್ ಏನಿಲ್ಲ. ನನಗೆ ಏನೇನು ಮಾಹಿತಿ ಇದೆ ಅದು ಕ್ಲಿಯರಾಗಿ ಹೇಳ್ತೀನಿ. ನಾವು ಸತ್ಯಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋದು. ಅದರಲ್ಲಿ ನಮ್ಮವರು ಏನಾದರೂ ತಪ್ಪು ಮಾಡಿದ್ರು ಹೊರಗಡೆ ನಾವು ಹೇಳ್ತೀವಿ.
ನಿಮ್ಮವ್ರು ತಪ್ಪು ಮಾಡಿದಾರಾ ಸರ್?
ಅಲ್ಲ ಅಲ್ಲ, ಅದೆಲ್ಲ ಮಾಡಿದ್ರು ಅದೇ ಹಾಂ
ಅನ್ನಿಸ್ತದ? ಯಾವ ಸತ್ಯ ಯಾವುದು? ಯಾವ ಸತ್ಯ ಯಾವುದು?
ಅಲ್ಲ, ಸತ್ಯ ಅಂದರೆ ನಮ್ಮ ಇದರಲ್ಲಿ ಯಾರಾದರೂ ಸುಳ್ಳು ಏನಾದರೂ ಕಿತಾಪತಿ ಮಾಡಿದ್ರು ನಾವು ಎಲ್ಲ ನಮ್ಮ ಅದೇನಿದೆ ಅದು ಬರುತ್ತೆ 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 ಬರುತ್ತೆ.
ಅಲ್ಲ, ನಿಮ್ ಗಮನಕ್ಕೆ ಬಂದಿದ್ಯಾ?
ಇಲ್ಲ, ಬರುತ್ತೆ. ಹಂಗಿದ್ರೂ ಅದು ನಾವು ಹೊರಗಡೆ ಬರಬೇಕು ಆ ವಿಷಯಗಳು. ಸರ್ಕಾರ ಹೋರಾಟ ಮಾಡ್ತಾ ಇದೆ, ಆ ಹೋರಾಟನ ಮುಂದುವರ್ತಾ ಇರುತ್ತೆ, ಅದೇ ಗೆಲ್ಲೋದು. ನಾವು ಈಗ ಈಗ ಈ ವಿಷಯದಲ್ಲಿ.